ವನಮೋತ್ಸವ ನಮ್ಮ ಬದುಕಿನ ಮೂಲವಾದ ಮರಗಳನ್ನು ಮಹತ್ವವನ್ನು ನೆನಪಿಸುವ ದಿನ. ಮರ ಇಲ್ಲದೆ ಮನುಷ್ಯನ ಜೀವನ ಅಸಾಧ್ಯ. ಮರಗಳು ನಮಗೆ ಆಮ್ಲಜನಕ, ಆಹಾರ, ಹೂವು, ಹಣ್ಣಂಪಲ, ಔಷಧಿ ಮಾತ್ರವಲ್ಲ, ಭೂಮಿಯ ಸಮತೋಲನವನ್ನು ಕಾಪಾಡುವ ಮಹತ್ವದ ಶಕ್ತಿ. ಇವತ್ತಿನ ದಿನಗಳಲ್ಲಿ ಅರಣ್ಯ ನಾಶ, ಮಾಲಿನ್ಯ, ಹವಾಮಾನ ಬದಲಾವಣೆ ಇವುಗಳಿಂದ ಪ್ರಕೃತಿ ಸಂಕಷ್ಟ ಅನುಭವಿಸುತ್ತಿದೆ. ಇಂಥ ಸಂದರ್ಭಗಳಲ್ಲಿ ಗಿಡ ನೆಡುವುದು ಒಂದು ಚಿಕ್ಕ ಕೆಲಸವೆಂದೇ ಕಾಣಬಹುದು. ಆದರೆ ಅದರಿಂದ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆ ಸಾಧ್ಯ. ಲಯನ್ಸ್ ಕ್ಲಬ್ ಸದಾ ಸಮಾಜ ಸೇವೆ ಹೆಸರುವಾಸಿ. ವಿ ಸರ್ವ್ ಎಂಬ ಧ್ಯೇಯದಂತೆ ನಾವು ಇಂದು ನೆಡುವ ಗಿಡಗಳು ನಾಳೆ ಸಾವಿರಾರು ಜನರ ಜೀವನಕ್ಕೆ ಸೇವೆ ಮಾಡುವಂತಾಗಲಿ.
ಇದು ಒಂದು ಸಣ್ಣ ಕೆಲಸ ಅನ್ನಿಸ್ತಿರ್ಬೋದು. ಅದರ ಗಿಡ ನೆಡುವುದರಿಂದ ಆಗ್ತಕ್ಕಂಥ ನಮ್ಮ ಅದರಿಂದ ಬರ್ತಕ್ಕಂಥ ಆಮ್ಲಜನಕ ಆಗಲಿ ಅಥವಾ ಅದರಿಂದ ಸಿಗ್ತಕ್ಕಂಥ ಜನರಿಗೆ ಸಿಗ್ತಕ್ಕಂಥ ನೆರಳಾಗಲಿ, ಅದರಿಂದ ಆಗ್ತಕ್ಕಂಥ ಅನೇಕ ಫಾಯ್ದೆಗಳು ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಅದರ ಜೊತೆಗೆ ಈ ಥರ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಲಯನ್ಸ್ ಕ್ಲಬ್ನವರು ಈ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಥರ ಜನರಿಗೆ ಗಿಡ ನೆಡಬೇಕಂತ ಪ್ರೋತ್ಸಾಹ ನೀಡುವ ಒಂದು ಸಣ್ಣ ಚಿಕ್ಕ ಪ್ರಯತ್ನವನ್ನು ಇವತ್ತಿನ ದಿವಸ ಅಧ್ಯಕ್ಷರು ಕೈಗೊಂಡಿದ್ದಾರೆ. ಆ ಕಾರಣಕ್ಕೆ ಅವರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ಈ ಸಮಯದಲ್ಲಿ.
ಅದಕ್ಕೋಸ್ಕರ ನಾವು ಇವತ್ತು ವನಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಎಲ್ಲರೂ ಬಂದ್ರಿ. ಇದೇ ರೀತಿ ನಾವು ಪರಿಸರವನ್ನು ಸಂರಕ್ಷಣೆ ಮಾಡುವಂತ ಹೋಗೋಣ.